ನಮಸ್ಕಾರ. ರೀ ರೀ ಎಲ್ಲಿ ಹೋದ್ರಿ? ಚಂದು ಫೋನ್ ಮಾಡಿದ್ದ, ಮುಂದಿನ ವಾರ ಊರಿಗೆ ಬರ್ತಾ ಇದ್ದಾನಂತೆ. ಮಾಲಿನಿ ಕೂಡ ಬರ್ತಾಳಂತೆ ಕಣ್ರಿ. ಹಬ್ಬ ಅಂತೂ ಬರುವ ಮನಸ್ಸು ಮಾಡಿದ್ರಲ್ಲ. ಆದ್ರೆ ಇವರ ಮಾತು ಕೇಳಿಸಿಕೊಳ್ಳುತ್ತಿದ್ದ ಪತಿ ಶಂಕರರಾಯರು ಮುಖದಲ್ಲಿ ಒಂದು ವಿಷಾದದ ನಗು ಮೂಡಿ ಮರೆಯಾಯಿತು. ಮಕ್ಕಳು ಊರಿಗೆ ಬರ್ತಿದ್ದಾರೆ ಅಂತ ಅಂತ ಒಂದೇ ದಿನಕ್ಕೆ ಹುಡುಗಿ ಆಗಿ ಬಿಟ್ಟೆ ಅಲ್ವಾ? ನಮ್ಮಿಬ್ಬರಿಗೂ ವಯಸ್ಸಾಗಿದೆ, ಸ್ವಲ್ಪ ನಿಧಾನಕ್ಕೆ ನಡಿಯಮ್ಮ. ಒಂದು ಸಾರಿ ಬಿದ್ದು ಒಂದು ತಿಂಗಳು ಹಾಸಿಗೆ ಮೇಲೆ ಮಲಗಿಕೊಂಡಿದ್ದಿ, ಗೊತ್ತಿಲ್ವೇನೋ ಗೌರಿ ನಿಂಗೆ? ಅಲ್ಲೇ ದೂರದಲ್ಲೇ ನಿಂತು ಇವರ ಮಾತು ಕೇಳಿಸಿಕೊಳ್ಳುತ್ತಿದ್ದ ಚೆನ್ನ ಹಾಗೂ ಚೆನ್ನಿಗೆ ಜೋರಾದ ನಗು. ಅಲ್ಲಿ ನಿಂತುಕೊಂಡು ನಗ್ತೀರಾ ನೀವಿಬ್ಬರು? ನಂಗೆ ಮಕ್ಕಳು ಐದು ವರ್ಷ ಆದ್ಮೇಲೆ ಮನೆಗೆ ಬರ್ತಾ ಇದ್ದಾರೆ ಅನ್ನೋ ಸಂತೋಷ. ನಿಮಗೆಲ್ಲಿ ಎಲ್ಲಿ ಇದೆಲ್ಲ ಅರ್ಥ ಆಗುತ್ತೆ? ನಮಗೆಲ್ಲ ಅರ್ಥ ಆಗೋಲ್ಲ ಬಿಡಮ್ಮ. ಆದ್ರೆ ನಿಮ್ಮ ಮಕ್ಕಳಿಗೆ ಮಾತ್ರ ನಿನ್ನ ಪ್ರೀತಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ದಿನಕ್ಕೆ ಹತ್ತು ಸಾರಿ ಫೋನ್ ಮಾಡ್ತಾರೆ ಅಲ್ವಾ? ವ್ಯಂಗ್ಯವಿತ್ತು ಅವರ ಶಂಕರ್ರಾಯರ ಮಾತಲ್ಲಿ. ಅಯ್ಯೋ, ಅವರ ಕೆಲಸದಲ್ಲಿ ಸ್ವಲ್ಪ ಕಷ್ಟ ಫೋನ್ ಮಾಡೋದು, ಅದಕ್ಕೆ ತಿಂಗಳಿಗೆ ಒಂದು ಸತಿ ಎರಡು ಸತಿ ಮಾಡ್ತಾರೆ ಸುಮ್ಮನೆ. ಎಲ್ಲದಕ್ಕೂ ಕೊಂಕು ತೆಗಿಬೇಡಿ ನೀವು. ಮಕ್ಕಳ ವಿಷಯದಲ್ಲಿ ಗೌರಿಯವರಿಗೂ ಮನದಲ್ಲಿ ನೋವಿದೆ, ಆದ್ರೆ ಮಕ್ಕಳನ್ನು ಬಿಟ್ಟು ಕೊಡಲು ಆಗುವುದಿಲ್ಲ. ಹೆತ್ತವರಿಗೆ ಹೆಗ್ಗಣ ಮುದ್ದು ಹಾಗೆ ಗೌರಿಯವರ ಪರಿಸ್ಥಿತಿ. ಚೆನ್ನ ಬಾ, ಹೊರಗಡೆ ಹೋಗಿ ಬರೋಣ, ನಂಗೆ ಚೂರು ಕೆಲಸ ಇದೆ ಎಂದು ಅಲ್ಲಿಂದ ಹೊರಗೆ ಹೊರಟರು ಚೆನ್ನನ ಜೊತೆಗೆ. ಶಂಕರ್ರಾಯರಿಗೆ ಗೌರಿಯವರಿಗೆ ಒಟ್ಟು ಇಬ್ಬರು ಅವಳಿ ಮಕ್ಕಳು, ಚಂದ್ರಶೇಖರ್ ಹಾಗೂ ಮಾಲಿನಿ. ಹೈಸ್ಕೂಲ್ವರೆಗೂ ಗುಡಿ ತೋಟ ಎಂಬ ಹಳ್ಳಿಯಲ್ಲಿ ಓದಿದ್ದ ಇಬ್ಬರು ನಂತರ ಬ್ಯಾಂಗ್ಳೂರಿನ ಕಾಲೇಜೊಂದರಲ್ಲಿ ಇಂಜಿನಿಯರಿಂಗ್ ಮುಗಿಸಿದರು. ಹೆಚ್ಚು ಓದಲು ಹೊರದೇಶಕ್ಕೆ ಹೋಗಬೇಕೆಂಬ ಹಠ ತೊಟ್ಟ ಇಬ್ಬರು ಆರಿಸಿಕೊಂಡಿದ್ದು ಆಸ್ಟ್ರೇಲಿಯಾವನ್ನು. ಶಂಕರ್ರಾಯರಿಗೆ ಗೌರಿ ಅವರಿಗೆ ಕಳಿಸಲು ಇಷ್ಟವಿರಲಿಲ್ಲ. ಆದ್ರೆ ಮಕ್ಕಳ ಹಠದ ಮುಂದೆ ಅವರು ಒಪ್ಪಿಕೊಳ್ಳಲೇಬೇಕಾಯಿತು. ಅಲ್ಲೇ ಓದಿ ಅಲ್ಲೇ ಕೆಲಸಕ್ಕೆ ಸೇರಿಕೊಂಡರು. ಚಂದ್ರಶೇಖರ್ ಅವರಿಗೆ ಇವರೇ ಒಂದು ಹೆಣ್ಣು ನೋಡಿ ಮದುವೆ ಮಾಡಿದ್ರೆ ಅವರಿಗೆ ಇಬ್ಬರು ಗಂಡು ಮಕ್ಕಳು. ಮಾಲಿನಿ ಅವರದ್ದು ಪ್ರೇಮ ವಿವಾಹ. ಅದೇ ದೇಶದ ಒಬ್ಬ ಹುಡುಗನನ್ನು ಹೆತ್ತವರ ವಿರುದ್ಧ ನಿಂತು ಮದುವೆ ಮಾಡಿಕೊಂಡರು. ಈಗ ಅವರಿಗೆ ಒಂದು ಹೆಣ್ಣು ಮಗು. ಇದೆಲ್ಲ ಆಗಿ ಇಪ್ಪತ್ತೆಂಟು ವರ್ಷವೇ ಕಳೆದಿದೆ. ಗೌರಿ ಹಾಗೂ ಶಂಕರರಾಯರಿಗೆ ಯಾವಾಗಲೂ ಆಸರೆಯಾಗಿ ನಿಂತಿದ್ದದ್ದು ಮಾತ್ರ ಚೆನ್ನ ಹಾಗೂ ಅವನ ಹೆಂಡತಿ ಚೆನ್ನಿ. ಇಪ್ಪತ್ತು ವರ್ಷದಿಂದ ಅದೇ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಆ ಮನೆಗೆ ನಿಯತ್ತಾಗಿ ದುಡಿಯುತ್ತಿರುವ ಜೀವಗಳು ಎರಡೂ. ಅದೆಷ್ಟು ಬೇರೆ ಕಡೆಯಿಂದ ಇವರಿಬ್ಬರ ಕೆಲಸ ನೋಡಿ ಜಾಸ್ತಿ ಸಂಬಳಕ್ಕೆ ಕರೆದರೂ ಇಬ್ಬರೂ ಮನೆ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋಗ್ಲೇ ಇಲ್ಲ. ಗೌರಿಯಾದ್ರೂ ಸ್ವಲ್ಪ ಮಡಿ ಅಂತ ನೋಡ್ತಿದ್ದರು. ಆದ್ರೆ ಶಂಕರರಾಯರು ಇಬ್ಬರು ಮಕ್ ಮಕ್ಕಳಂತೆ ಪ್ರೀತಿಸ್ತಿದ್ದರು. ಈಗಲೂ ಅಷ್ಟೇ, ಚೆನ್ನ ಅವರಿಗೆ ಬಲಗೈ ಬಂಟ. ಗೌರಿಯವರು ಬಿದ್ದು ಪೆಟ್ಟು ಮಾಡಿಕೊಂಡಾಗ ಮಗುವಿನಂತೆ ನೋಡಿಕೊಂಡವಳು ಚೆನ್ನಿ. ಮನೆಯ ಅಡುಗೆ ಜವಾಬ್ದಾರಿಯಿಂದ ಹಿಡಿದು ಗೌರಿಯವರು ಮಲಗಿದ್ದಾಗ ಅವರಷ್ಟು ಸೇವೆಯನ್ನು ಮಾಡುತ್ತಿದ್ದಳು. ಅಂದಿನಿಂದ ಗೌರಿ ಅವರಿಗೂ ಚೆನ್ನ ಹಾಗೂ ಚೆನ್ನಿ ಅಂದರೆ ಪ್ರೀತಿ ಹಾಗೂ ಗೌರವ ಅವರಿಗೆ.
ಆದರೆ ಎಂದೂ ಮಕ್ಕಳನ್ನು ಬಿಟ್ಟುಕೊಟ್ಟವರಲ್ಲ ಅವರು. ಮಾಲಿನಿ ಹಾಗೂ ಚಂದ್ರಶೇಖರ್ ರಾಯರಿಗೆ ವಿಪರೀತ ವಿದೇಶಿ ಮೋಹ. ಅದೆಷ್ಟೋ ಸಾರಿ ಹೇಳಿದರೇನು ಶಂಕರ್ ರಾಯರು, ವಾಪಸ್ ಬನ್ನಿ, ನಮ್ ಜೊತೆ ಬಂದು ಇರಿ ಎಂದು. ಇಬ್ಬರಿಗೂ ಇವರನ್ನು ಕಂಡರೇನೋ ಅಸಡ್ಡೆ. ತನ್ನ ಅಮ್ಮ ಮಲಗಿದ್ದಾಗಲೂ ತಾವೆಲ್ಲಿ ಇವರ ನೋಡಿಕೊಳ್ಳಬೇಕಾಗುತ್ತದೆ ಎಂದು ಸರಿಯಾಗಿ ಫೋನ್ ಮಾಡ್ತಿರ್ಲಿಲ್ಲ, ಮಾತೂ ಆಡ್ತಿರ್ಲಿಲ್ಲ. ಅದು ಗೌರಿ ಅವರ ಮನಸ್ಸಿಗೆ ಸಣ್ಣ ನೋವು ಮಾಡಿತ್ತು. ಆದರೆ ಇದೆಲ್ಲದರ ನಡುವೆ ಒಂದು ಸಣ್ಣ ಮನಸ್ಸಿಗೆ ಸಮಾಧಾನದ ವಿಷಯ ಎಂದರೆ, ಚಂದ್ರಶೇಖರ್ ಅವರ ದೊಡ್ಡ ಮಗ ಧೀಮಂತ್ಗೆ ಅಜ್ಜ ಅಜ್ಜಿ ಅಂದ್ರೆ ಜೀವ. ಅವನಿಗೆ ಭಾರತದ ಸಂಸ್ಕೃತಿ ಅಂದ್ರೆ ಬಹಳ ಇಷ್ಟ. ಶಂಕರರಾಯರು ಚೆನ್ನ ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಬರುವಾಗ ಚೆನ್ನನ ಮುಖದಲ್ಲಿ ಸಿಟ್ಟು ನೋವಿನ ಛಾಯೆ ಇದ್ದರೆ ಶಂಕರರಾಯರ ಮುಖದಲ್ಲಿ ಇದ್ದದ್ದು ನಿರಾಳತೆ. ತನ್ನ ತಂದೆ ತಾಯಿ ಬರುವ ಮುಂಚೆ ಧೀಮಂತ್ ಬಂದಿದ್ದ ತನ್ನ ಅಜ್ಜಿಗೆ ಸರ್ಪ್ರೈಸ್ ಕೊಡಲು. ಆದ್ರೆ ಅಜ್ಜನಿಗೆ ಇದು ಮೊದಲೇ ಗೊತ್ತಿದ್ದ ವಿಷಯ. ಧೀಮಂತ್ ಮುಖ ನೋಡಲು ಗೌರಿ ಅವರಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಗೌರಿಯವರು ಹಾಸಿಗೆ ಹಿಡಿದು ಮಕ್ಕಳು ಬರುತ್ತಿದ್ದರು. ಮೊಮ್ಮಗ ಹದಿನೈದು ದಿವಸ ಇದ್ದು ಅಜ್ಜಿಯ ಕಾಳಜಿ ಮಾಡಿ ಹೋಗಿದ್ದ. ಅಜ್ಜಿ ಎಂದರೆ ತನ್ನ ತಾಯಿಗಿಂತ ಪ್ರೀತಿ ಜಾಸ್ತಿ ಧೀಮಂತ್ಗೆ. ಹಳ್ಳಿ ಸೊಗಡಿನ ಅಷ್ಟು ಅಡಿಗೆ ಮಾಡಿ ತಾನೇ ಕೈಯಾರೆ ತಿನ್ನಿಸಿ ಅದೆಷ್ಟು ಮಾತಾಡಿದ್ರು ಮೊಮ್ಮಗನ ಹತ್ತಿರ. ಎಷ್ಟು ಮಾತಾಡಿದ್ರೂ ಸಮಾಧಾನವಿಲ್ಲ ಅವರಿಗೆ. ಇದನ್ನು ದೂರದಿಂದ ನೋಡುತ್ತಿದ್ದ ಶಂಕರ್ರಾಯರಿಗೆ ತಾನು ಹೇಳುವ ವಿಷಯ ಕೇಳಿ ಅದೆಷ್ಟು ಬೇಸರ ಪಡ್ಬೋದು ಎಂದು ತಿಳಿದು ಅವರ ಮನಸ್ಸು ಮುದುಡಿ ಹೋಯಿತು. ಆದರೂ ಮಕ್ಕಳು ಬರುವ ಮುಂಚೆ ಆ ವಿಷಯ ತಿಳಿಸಲೇಬೇಕಾಗಿದೆ. ಚೆನ್ನನಿಗೆ ಕಸಿವಿಸಿ, ಗೌರಿಯವರು ಎಲ್ಲಾ ವಿಷಯ ತಿಳಿದು ಏನ್ ಹೇಳ್ತಾರೋ ಏನೋ ಎಂದು. ರಾತ್ರಿ ಊಟವೆಲ್ಲ ಆದ್ಮೇಲೆ ಗೌರಿ ಅವರನ್ನು ಒಂದು ಕಡೆ ಕೂರಿಸಿ ಧೀಮಂತ್ ಹಾಗೂ ಶಂಕರ್ರಾಯರು ಎಲ್ಲವನ್ನೂ ಬಿಡಿಸಿ ಹೇಳಿದಾಗ ಒಮ್ಮೆ ಅತ್ತರು, ಒಮ್ಮೆ ಅದಕ್ಕೆಲ್ಲ ಒಪ್ಪಿಗೆ ಇಲ್ಲ ಎಂದರು. ಧೀಮಂತ್ ಒಂದು ವಿಷಯ ಹೇಳಿದ ಮೇಲೆ ನಿರ್ಲಿಪ್ತರಾದರು. ಅವರ ಮೌನ ಮಾತ್ರ ಯಾರಿಗೂ ಅರ್ಥವಾಗ್ಲೇ ಇಲ್ಲ. ಸುಮ್ಮನೆ ಎದ್ದು ಹೋದ ಗೌರಿಯವರು ಒಮ್ಮೆ ಹಿಂತಿರುಗಿ ನಿಮ್ಮ ಇಷ್ಟ ಬಂದಾಗೆ ಮಾಡಿ ಎಂದು ಹೇಳಿ ತಿರುಗಿ ನೋಡದೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡರು. ಮಾರನೇ ದಿವಸ ಚೆನ್ನ ಹಾಗೂ ಚೆನ್ನಿ ಹತ್ತಿರ ಸರಿಯಾಗಿ ಮಾತನಾಡಲಿಲ್ಲ. ಅವರ ವಿಚಿತ್ರ ವರ್ತನೆ ಮನೆಯವರೆಲ್ಲರಿಗೂ ಬೇಸರವಾದರೂ ಗೌರಿ ಅವರ ಮನಸ್ಸಿಗೆ ಆಗುತ್ತಿರುವ ತಳಮಳ ಗೊತ್ತಿದ್ದರಿಂದ ಯಾರೂ ಏನು ಕೇಳಲಿಲ್ಲ, ಮಾತೂ ಆಡಲಿಲ್ಲ. ಮಕ್ಕಳು ಬರುವ ಮಾರನೇ ದಿವಸ ಅವರ ಉತ್ಸಾಹ ನೋಡಿ ಸಂತೋಷವಾದರು. ಅದೇನೋ ಕಸಿವಿಸಿ ಶಂಕರ್ರಾಯರಿಗೆ. ಚೆನ್ನ ಹಾಗೂ ಚೆನ್ನಿ ಹತ್ತಿರ ಮೊದಲಿನಂತೆ ಮಾತನಾಡುತ್ತಿದ್ದರು. ಗೌರಿ ಅವರ ಮನಸ್ಸಿನಲ್ಲಿ ಏನೋ ನಡೆಯುತ್ತಿದೆ ಎಂದು ಅವರಿಗೆ ಮಾತ್ರ ಗೊತ್ತು. ಬಂದಿಳಿದರು ಮಕ್ಕಳು. ಅವರು ಬರುವ ಸಮಯದಲ್ಲಿ ಜೋರಾದ ಮಳೆ. ಅವರಿಗೆ ಅಲ್ಲಿ ಬರುವುದೇ ದೊಡ್ಡ ಕಿರಿಕಿರಿ. ಅದರ ಜೊತೆ ಮಳೆ ಬೇರೆ. ಆ ಊರಿಗೆ ಮನೆಯವರಿಗೆ ಮನಸ್ಸಲ್ಲಿ ಬೈದುಕೊಂಡು ಬರುತ್ತಿದ್ದರು. ಆದರೆ ತಮ್ಮ ಕೆಲಸವಾಗಬೇಕಾಗಿರುವುದರಿಂದ ನಗುಮುಖ ಪ್ರದರ್ಶನ. ತನ್ನ ಅಪ್ಪ ಅಮ್ಮನ ಎದುರು ಚಂದ್ರಶೇಖರ್ ಹಾಗೂ ಮಾಲಿನಿ ಅವರದು.
ಇಬ್ಬರೇ ಬಂದಿದ್ದರು, ಮತ್ತೆ ಯಾರನ್ನೂ ಕರೆದುಕೊಂಡು ಬಂದಿರಲಿಲ್ಲ. ಅವರು ಬಂದಾಗ ಪ್ರತಿ ಸಾರಿ ಎಷ್ಟು ಬೇಕೋ ಅಷ್ಟೇ ಮಾತನಾಡುತ್ತಿದ್ದರು. ಈ ಸರಿ ಮಾತ್ರ ಮಾತೇ ಮಾತು. ಅಪ್ಪ ಅಮ್ಮನ ಮೇಲೆ ಎಷ್ಟು ಕಾಳಜಿರುವ ರೀತಿ. ಚಿನ್ನ ಹಾಗೂ ಚಿನ್ನಿ ಕಂಡರೆ ಆಗದವರಿಗೆ ಈ ಸತಿ ಅವರಿಗೆ ಭರ್ಜರಿ ಉಡುಗೊರೆ. ಅವನ ಜೊತೆ ಪ್ರೀತಿಯ ಮಾತು ಅವರಿಗೆ ಸಂತೋಷ ನೀಡಿದ್ದಕ್ಕಿಂತ ಇವರ ನಾಟಕ ನೋಡಲಾಗದೆ ಬಿಡಲಾಗದೆ ನಗು ಮುಖದ ಮುಖವಾಡ ಹಾಕಿ ಸುಮ್ಮನೆ ಕೂತಿದ್ದರು ಶಂಕರ್ರಾಯರು. ಬಂದ ಸ್ವಲ್ಪ ದಿನ ತೋಟ ಮನೆ ಅವರದೇ ಕೆಲವೊಂದು ಅಂಗಡಿಗಳು ಸುತ್ತಾಡಿಕೊಂಡು ಬಂದರು. ಅಣ್ಣ ತಂಗಿ ತಾವು ದೊಡ್ಡ ಜವಾಬ್ದಾರಿ ತೆಗೆದುಕೊಂಡ ಹಾಗೆ ತಮಗೆ ಬೇಕಾದ ವಿಷಯ ತೆಗೆದಿದ್ದರು ಅಣ್ಣ ತಂಗಿ. ಅಪ್ಪ ಅಮ್ಮ, ಎಷ್ಟು ದಿನ ನೀವಿಬ್ರೇ ಇಲ್ಲಿ ಇರ್ತೀರಾ? ಅದಕ್ಕೆ ಇದನ್ನೆಲ್ಲ ಮಾರಿ ಹೊರದೇಶದಲ್ಲಿ ಒಂದು ಮನೆ ತೆಗೆದುಕೊಳ್ಬೇಕು ಅಂದುಕೊಂಡಿದ್ದೇವೆ ನಾವಿಬ್ಬರು. ಜೊತೆಗೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೇವೆ ಎಂದು ಹೇಳಲು ಚಂದ್ರಶೇಖರ್ ಮಾಲಿನಿ ಇನ್ನೂ ಮಾತು ಮುಂದುವರಿಸಿದಳು. ಸ್ವಲ್ಪ ಬೇಗನೆ ಮಾರ್ಬೇಕು ಆಸ್ತಿಯನ್ನು. ಇಬ್ಬರು ಬೇರೆ ಬೇರೆ ಮನೆ ನೋಡಿದ್ದೀವಿ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ದುಡ್ಡು ಉಳಿದ್ರೆ ಎಷ್ಟು ದಿನ ಬೇರೆ ಕಂಪನಿ ಕೆಲಸ ಮಾಡೋದು? ನಾವಿಬ್ಬರು ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ಇಂಡಿಯನ್ ಹೋಟೆಲ್ ಓಪನ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ. ಅವರು ಒಪ್ಪಿಗೆಯು ಕೇಳದೆ ತಾವೇ ತೀರ್ಮಾನ ಮಾಡಿ ಮಾತನಾಡುವ ರೀತಿ ನೋಡಿ ಮೊದಲೇ ಮೊಮ್ಮಗ ತಿಳಿಸಿದ್ದರಿಂದ ಎಲ್ಲ ವಿಷಯ ಆಶ್ಚರ್ಯವಾಗದಿದ್ದರೂ ಮುಖದಲ್ಲಿ ವಿಷಾದ ಒಂದು ಮೂಡಿ ಮರೆಯಾಯಿತು. ಅವರು ಮುಂದೆ ಮಾತನಾಡುವುದು ಮೊದಲೇ ತಿಳಿದಿತ್ತು. ಮತ್ತೆ ನೋಡಿ ಹೇಳೋಕ್ಕೆ ಮರೆತು ಹೋಯ್ತು. ತಕ್ಷಣ ಕರ್ಕೊಂಡು ಹೋಗೋಕ್ಕಾಗೋಲ್ಲ, ಅದಕ್ಕೆ ಈ ಮನೆ ಮಾರಿದ್ರೆ ನೀವಿಬ್ಬರು ಸದ್ಯಕ್ಕೆ ಎಲ್ಲಾದ್ರೂ ಬೇರೆ ಕಡೆ ಇರಬೇಕಾಗುತ್ತೆ. ಇಬ್ರಿಗೂ ತೊಂದರೆ ಆಗೋದು ಬೇಡ ಅಂತ ಇಲ್ಲೇ ಒಂದು ವೃದ್ಧಾಶ್ರಮ ನೋಡಿದ್ದೇವೆ. ಸದ್ಯ ಅಲ್ಲಿರಿ, ಆಮೇಲೆ ಅಲ್ಲಿ ನಮ್ಮ ಸ್ವಂತ ಮನೆ ಆದ್ಮೇಲೆ ಕರೆದುಕೊಂಡು ಹೋಗ್ತೇವೆ. ಚಂದ್ರಶೇಖರ್ ಅವರು ಆ ಮಾತು ಹೇಳುವಾಗ ಧೀಮಂತ್ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿ ಅಜ್ಜಿಯ ಕಡೆ ನೋಡಿದ್ದ. ಏಕೆಂದ್ರೆ ಅಜ್ಜಿಗೆ ಎಷ್ಟು ಸತಿ ಹೇಳಿದ್ರು ನಂಬಿರ್ಲಿಲ್ಲ, ಅದಕ್ಕಾಗಿ. ಧೀಮಂತ್ ಯಾರಿಗೋ ಫೋನ್ ಮಾಡಿ ಇನ್ನು ಅರ್ಧ ಗಂಟೆಯಲ್ಲಿ ಬನ್ನಿ ಎಂದು ಹೇಳಿದ್ದ. ಅವರು ಹೇಳುವ ಅಷ್ಟು ಮಾತುಗಳನ್ನು ಸುಮ್ಮನೆ ಕೇಳಿಸ್ತಾ ಕುಳಿತುಕೊಂಡಿದ್ದರು ಎರಡು ಹಿರಿಜೀವಗಳು. ಒಮ್ಮೆ ಗೌರಿ ಮುಖ ನೋಡಲು ಶಂಕರ್ ರಾಯರು ಅವರ ಮುಖದಲ್ಲಿದ್ದ ನೋವು ನೋಡಿ ಬೇಜಾರಾದ್ರೂ ಮಕ್ಕಳ ವಿಷಯ ಮೊದಲೇ ಗೊತ್ತಿದ್ದರಿಂದ ಅವರ ಮನಸ್ಸಿಗೆ ಅಷ್ಟು ನೋವಾಗಲಿಲ್ಲ. ಕಲ್ಲು ಮಾಡಿಕೊಂಡಿದ್ದರು. ಅವರ ಈ ನಾಟಕ ಮೊದಲಿನಿಂದ ಅವರಿಗೆ ತಿಳಿದಿತ್ತಲ್ಲ. ಗೌರಿ ಅವರಿಗೆ ಮೊದಲೇ ವಿಷಯ ಹೇಳಿದ್ದರು. ಅದೇನೋ ಸಣ್ಣ ನಂಬಿಕೆ ಮಕ್ಕಳ ಮೇಲೆ ನಂಬಿಕೆ ಸಣ್ಣದಾಗಿ ಕುಸಿಯುತ್ತಿದೆ ಅವರ ಮನದಲ್ಲಿ. ಸ್ವಲ್ಪ ಹೊತ್ತಿಗೆ ಬಂದ ವ್ಯಕ್ತಿಯ ನೋಡಿ ಇಬ್ಬರು ಮಕ್ಕಳಿಗೂ ಆಶ್ಚರ್ಯವಾಯಿತು. ಅಪ್ಪ, ಲಾಯರ್ ಏನಕ್ಕೆ? ಈಗ ನಾವು ಬೇರೆ ಲಾಯರ್ ನೋಡಿದ್ದೇವೆ. ನಾವು ಎಲ್ಲ ಒಟ್ಟಿಗೆ ಮಾರಿ ಆಮೇಲೆ ಭಾಗ ಮಾಡಿಕೊಳ್ತೀವಿ. ಈ ಲಾಯರ್ ಈಗ ಬೇಡ, ಆಸ್ತಿಯನ್ನು ಇನ್ನೂ ಅಳತೆ ಮಾಡಿಲ್ಲ, ಅದಕ್ಕೋಸ್ಕರ. ಚಂದ್ರಶೇಖರ್ ಅವರೇ ಮಾತನಾಡ್ತಿದ್ರೆ ಸುಮ್ಮನೆ ಇರಲು ಕೈಯಲ್ಲಿ ತೋರಿಸ್ತಾರೆ ಶಂಕರ್ರಾಯರು.
ಇಲ್ಲಿಯವರೆಗೆ ನೀವುಗಳೇ ತೀರ್ಮಾನ ಮಾಡಿದ್ದೀರಲ್ಲ, ನಿಮ್ಮ ಅಪ್ಪ ಅಮ್ಮನ ಹತ್ತಿರ ಒಂದು ಮಾತು ಕೇಳಬೇಕು ಅನ್ನೋ ಸಣ್ಣ ಪರಿಜ್ಞಾನ ಇಲ್ವಾ? ಯಾರೋ ಹೇಳಿದ್ರು ನಿಮಗೆ ಆಸ್ತಿ ಎಲ್ಲ ಮಾರಿ ನಿಮಗೆ ಕೊಡ್ತೀವಿ ಅಂತ. ಈ ಆಸ್ತಿಯೆಲ್ಲ ಈಗಾಗಲೇ ಬೇರೆಯವರ ಹೆಸರಿಗೆ ಮಾಡಲಾಗಿದೆ. ಇಬ್ಬರೇ ಮಕ್ಕಳಿಗೂ ಒಮ್ಮೆ ಆಶ್ಚರ್ಯ, ಆಘಾತ ಒಟ್ಟೊಟ್ಟಿಗೆ. ಏನು ಹೇಳ್ತಿದ್ದೀರಿ ಅಪ್ಪ? ಪರಿಜ್ಞಾನ ಇದೆಯಾ ಅಥವಾ ವಯಸ್ಸಾಗಿ ಹುಚ್ಚು ಹಿಡಿದಿದೆಯಾ? ಯಾರನ್ನು ಕೇಳಿ ಬೇರೆಯವರ ಹೆಸರಿಗೆ ಆಸ್ತಿ ಬರೆದಿದ್ದೀರಿ? ಯಾರ ಹೆಸರಿಗೆ ಬರೆದಿದ್ದೀರಿ? ನಿಮ್ಮ ಮಕ್ಕಳು ಜೀವಂತವಾಗಿ ಇರಬೇಕಾದ್ರೆ ಅದು ಹೇಗೆ ಬೇರೆಯವರ ಹೆಸರಿಗೆ ಬರೆದಿದ್ದೀರಿ ಎಂದು ಜೋರಾಗಿ ಕೂಗ್ತಾಳೆ ಮಾಲಿನಿ. ಅವಳ ಕೆನ್ನೆಗೆ ಜೋರಾಗಿ ಒಂದು ಹೊಡೆತ ಬಿದ್ದಿತ್ತು. ಅದು ಗೌರಿಯವರ ಕಡೆಯಿಂದ. ಅಮ್ಮ, ಯಾರೇ ಹುಚ್ಚ, ನನ್ನ ಗಂಡನ ಬಗ್ಗೆ ಆ ಥರ ಮಾತಾಡ್ತೀಯಾ? ಈಗ ನಿಮಗೆ ಅಪ್ಪ ಅಮ್ಮ ನೆನಪಾಯ್ತಾ? ಐದರಿಂದ ಆರು ವರ್ಷ ಆಗಿದೆ ನೀವೀ ಕಡೆ ತಲೆ ಹಾಕದೆ. ತಿಂಗಳಿಗೆ ಒಂದು ಎರಡು ಕರೆ, ಅದು ಕಾಟಾಚಾರಕ್ಕೆ. ಆದರೆ ನಮ್ಮ ಬಗ್ಗೆ ಕೇಳುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಗೋಳೆ ಹೇಳ್ಕೊಳ್ಳುವುದೇ ಹೆಚ್ಚು. ಯಾರಿಗಾದರೂ ಬರೀತಾರೆ ಆಸ್ತಿ ನನ್ನ ಗಂಡ, ಅದನ್ನು ಕೇಳುವ ಹಕ್ಕು ನಿಮ್ಮ ಇಬ್ಬರಿಗೂ ಇಲ್ಲ. ಅದು ಕೇಳುವ ಹಕ್ಕು ಯಾವಾಗಲೋ ಕಳೆದುಕೊಂಡಿದ್ದೀರಾ. ಆದರೂ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಲ್ಲಿ ನಿಂತಿದ್ದಾರಲ್ಲ ನಮ್ಮನೆ ಮುದ್ದು ಮಕ್ಕಳು ಚೆನ್ನ ಹಾಗೂ ಚೆನ್ನಿ, ಅವರಿಬ್ಬರಿಗೆ ನನ್ನ ಗಂಡ ಕಷ್ಟಪಟ್ಟು ಸಂಪಾದಿಸಿತು. ಅವರ ತಂದೆ ತಾಯಿಯಿಂದ ಬಂದ ಬಳುವಳಿ ಅಲ್ಲ ಅದು. ಆಸ್ತಿ ಯಾರಿಗಾದರೂ ಬರೀಬಹುದು. ಅವರಿಬ್ಬರ ಹೆಸರಲ್ಲಿ ಆಸ್ತಿ ಬರ್ದಿದ್ದಾರೆ. ಏನಿವಾಗ? ಮನಸ್ಸಲ್ಲೇ ತುಂಬ ಸಂತೋಷ ಪಡ್ತಾರೆ ಧೀಮಂತ್ ಹಾಗೂ ಶಂಕರ್ ರಾಯರು. ನಿನ್ನೆ ತನಕ ಸರಿಯಾಗಿ ಮಾತನಾಡದೆ ಮೌನವಾಗಿದ್ದ ಗೌರಿಯವರು ಇಂದು ತಮ್ಮ ನಿರ್ಧಾರ ಸರಿ ಎಂದು ಮಕ್ಕಳಿಗೆ ಮುಖಕ್ಕೆ ಹೊಡೆದಾಗೆ ಹೇಳುವುದು ನೋಡಿ ಇಬ್ಬರಿಗೂ ಸಂತೋಷವಾಗ್ತದೆ. ಧೀಮಂತ್ ತಾನೇ ಉಪಾಯ ಕೊಟ್ಟವನು. ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುವ ಚೆನ್ನ ಹಾಗೂ ಚೆನ್ನಿಗೆ ಆಸ್ತಿ ಬರೆಯಲು. ಅಪ್ಪ ಅತ್ತೆ ಕುತಂತ್ರವನ್ನು ಕೇಳಿಸಿಕೊಂಡಿದ್ದ ಧೀಮಂತ್ ಆಸ್ತಿಯೆಲ್ಲ ಮಾರಿದ ಮೇಲೆ ಅವರನ್ನು ವೃದ್ಧಾಶ್ರಮದಲ್ಲಿ ಕೊನೆ ತನಕ ಬಿಡುವ ಉಪಾಯವಾಗಿತ್ತು ಅವರದು. ಅದಕ್ಕೆ ಈ ಉಪಾಯ ಮಾಡಿದ್ದ ಧೀಮಂತ್. ಮೊದಲಿನಿಂದಲೂ ಅವನು ಸ್ವತಂತ್ರ ಜೀವಿ. ಅವನಿಗೆ ತನ್ನ ಅಜ್ಜನಂತೆ ಯಾರ ಹಂಗೂ ಇಲ್ಲದೆ ದುಡಿಯುವ ಆಸೆ. ಅದಕ್ಕೆ ತನ್ನ ಹೆಸರಿಗೆ ಆಸ್ತಿ ಮಾಡಬೇಡಿ ಎಂದು ಮೊದಲೇ ಹೇಳಿದ್ದ. ಸ್ವಂತ ಮಕ್ಕಳಿಗೆ ಆಸ್ತಿ ಬರೆಯದೆ ಯಾರೋ ಕೆಲಸದವರ ಹೆಸರಿಗೆ ಬರೆದಿದ್ದೀರಲ್ಲ, ನಾಚಿಕೆ ಆಗುದಿಲ್ವಾ? ಚಂದ್ರಶೇಖರ್ ಅವರು ಹೇಳಲು, ಮಕ್ಕಳು ನಿಮ್ಮ ಅಮ್ಮ ಮೆಟ್ಟಿಲಿನಿಂದ ಬಿದ್ದು ಹಾಸಿಗೆ ಹಿಡಿದಾಗ, ನನಗೆ ಎರಡು ಸತಿ ಹಾರ್ಟ್ ಅಟ್ಯಾಕ್ ಆದಾಗ ನಮ್ಮನ್ನು ನೋಡ್ಕೊಂಡಿದ್ದು ಇವರಿಬ್ಬರೇ. ಯಾವ ಮಕ್ಕಳು ಬರಲಿಲ್ಲ. ನೋಡ್ಬೇಕಾಗುತ್ತೆ ಅಂತ ವಿಷಯ ಗೊತ್ತಾದ ಮೇಲೆ ಫೋನ್ ಮಾಡಲಿಲ್ಲ. ಈಗ ಹೇಳಿ, ಯಾರು ಮಕ್ಕಳು ನಮಗೆ ಅಲ್ಲಿ ನಿಂತಿದ್ದಾರಲ್ಲ ಅವರ ಅಥವಾ ನೀವಾ? ನಮಗೇನು ನಿಮ್ಮ ನಾಟಕ ಗೊತ್ತಿಲ್ಲ ಅನ್ಕೊಂಡ್ರಾ? ಆಸ್ತಿಯೆಲ್ಲ ಮಾರಿ ನಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸುವ ನಾಟಕ ಎಲ್ಲ ಗೊತ್ತಿದೆ ನಮಗೆ. ಒಂದೇ ಒಂದು ಮಾತನಾಡಲಿಲ್ಲ ಇಬ್ಬರು. ಎಲ್ಲ ನಾಟಕದ ಕೊನೆ ಬಿದ್ದಾಗಿತ್ತು. ವಿಷಯ ಎಲ್ಲ ಅಪ್ಪ ಅಮ್ಮನಿಗೆ ಮುಟ್ಟಿಸಿದ್ದು ನನ್ನ ಮಗ ಧೀಮಂತ್ ಎಂದು ಚಂದ್ರಶೇಖರ್ ಅವರಿಗೆ ತಿಳಿದಾಗಿತ್ತು. ಇನ್ನು ಯಾವುದೂ ಆಟ ನಡೆಯುವುದಿಲ್ಲ ಎಂದು ತಿಳಿದು ಮಗನ ಹತ್ತಿರ ಬಂದು ಹುರಿನೋಟ ಬೀರಿ ಅಂದೇ ಅವರು ತಮ್ಮ ದೇಶಕ್ಕೆ ಹೊರಟು ನಿಂತರು. ಅಷ್ಟೆಲ್ಲ ಹೇಳಿದ ಮೇಲೂ ಅವರಿಬ್ಬರಿಗೂ ಬುದ್ಧಿ ಬರಲಿಲ್ಲ. ಗೂಡು ಮರೆತು ಹೆತ್ತವರನ್ನು ತೊರೆದು ದೂರ ಹಾರಿ ಹೋಗಿತ್ತು ಎರಡು ಹಕ್ಕಿಗಳು.
ಕೆಲಸದವರೆಂದು ಮೊದಲೇ ದೂರ ಇಟ್ಟಿದ್ದ ಗೌರಿ ಅವರಿಗೆ ಕೊನೆವರೆಗೂ ಮಕ್ಕಳಾಗಿದ್ದಿದ್ದು ಚೆನ್ನ ಹಾಗೂ ಚೆನ್ನಿ. ಕೊನೆವರೆಗೂ ನಮ್ಮ ಜೊತೆಗಿದ್ದವರೇ ನಿಜವಾದ ಬಂಧುಗಳು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ.